ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಭಕ್ತ ಮಹಾಶಯಗಳೇ, ಜಗದ್ಗುರು ಶ್ರೀ ಶ್ರೀ ಶಂಕರಾಚಾರ್ಯ ಮಹಾಸಂಸ್ಥಾನ, ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠ, ಶೃಂಗೇರಿ ಶ್ರೀ ಶೃಂಗೇರಿ ಶಂಕರ ಮಠ, ಶಾರದಾ ನಗರ, ಗಂಗಾವತಿ ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಸಂನ್ಯಾಸ ಸ್ವೀಕಾರದ ಸುವರ್ಣ ಮಹೋತ್ಸವದ ಸಂಭ್ರಮಾಚರಣೆ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠಾಧೀಶ್ವರರಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಂಗಳವರ ತತ್ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಸನ್ನಿಧಾನಂಗಳವರ ವಿಜಯ ಯಾತ್ರೆ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ತೊಂದು ಮತ್ತು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು. ವಿವೇಕಿನಂ ಮಹಾಪ್ರಜ್ಞಂ ಧೈರ್ಯದಾರ್ಯ ಕ್ಷಮಾನಿಧಿಂ ಸದಾಭಿನವಪೂರ್ವಂ ತಂ ವಿದ್ಯಾತೀರ್ಥಗುರುಂ ಭಜೆ. ಆಸ್ತಿಕ ಭಕ್ತ ಮಹನೀಯರೇ, ಶ್ರೀ ಶಂಕರ ಭಗವತ್ಪಾದರು ಸನಾತನ ಧರ್ಮದ ರಕ್ಷಣೆಗಾಗಿ ಸ್ಥಾಪಿಸಿದ ಚತುರಾಮ್ನಾಯ ಪೀಠಗಳಲ್ಲಿ ಪ್ರಥಮ ಪೀಠ ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾಪೀಠ. ಶ್ರೀ ಸುರೇಶ್ವರಾಚಾರ್ಯರಿಂದ ಆರಂಭಗೊಂಡು ಈ ಪೀಠವು ಅವಿಚ್ಛಿನ್ನ ಗುರುಪರಂಪರೆಯನ್ನು ಹೊಂದಿದೆ. ಶ್ರೀ ಶಾರದಾ ಪೀಠದ ಅವಿಚ್ಛಿನ್ನ ಪರಂಪರೆಯಲ್ಲಿ ಮೂವತ್ತಾರನೆಯ ಜಗದ್ಗುರುಗಳಾಗಿ ವಿರಾಜಿಸುತ್ತಿರುವ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಂಗಳವರು ಶ್ರೀ ಶಂಕರಾಚಾರ್ಯರ ಭವ್ಯ ಪರಂಪರೆಯ ಜಯಪತಾಕೆಯನ್ನು ಭರತಖಂಡದಾದ್ಯಂತ ಮೆರೆಸುತ್ತ ಶ್ರೀ ಶಂಕರರು ಸಾರಿದ ಆದೈತ ತತ್ವವನ್ನು ಸಾರುತ್ತಾ ಸನಾತನ ಧರ್ಮದ ದುಂದುಭಿಯನ್ನು ಮೊಳಗಿಸುತ್ತಿದ್ದಾರೆ ಮತ್ತು ನಮ್ಮನ್ನು ಸದಾ ಧರ್ಮಮಾರ್ಗದತ್ತ ನಡೆಸುತ್ತಿದ್ದಾರೆ. ಮಹಾಸನ್ನಿಧಾನಂಗಳವರಂತೆಯೇ ತತ್ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಸನ್ನಿಧಾನಂಗಳವರು ಸಕಲ ಶಾಸ್ತ್ರ ನಿಷ್ಣಾತರಾಗಿ, ಸಂಪ್ರದಾಯ ಪರಿಪಾಲನಾ ನಿರತರಾಗಿ ಸದಾ ನಮ್ಮನ್ನು ಧರ್ಮ ಮಾರ್ಗದೆಡೆಗೆ ನಡೆಸುತ್ತಿರುವುದು ನಮ್ಮ ಪೂರ್ವಸುಕೃತವಾಗಿದೆ. ಮಹಾಸನ್ನಿಧಾನಂಗಳವರು ಎರಡು ಸಾವಿರದ ಏಳರ ವಿಜಯಯಾತ್ರೆಯಲ್ಲಿ ಗಂಗಾವತಿಗೆ ಆಗಮಿಸಿದ ಸಂದರ್ಭದಲ್ಲಿ ಭತ್ತದ ನಾಡು ಗಂಗಾವತಿಯಲ್ಲಿ ಶೃಂಗೇರಿ ಶಂಕರಮಠದ ಶಾಖಾಮಠವನ್ನು ಸ್ಥಾಪಿಸಿ ಜ್ಞಾನದೀವಿಗೆಯನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿರಲು ಮಾರ್ಚ್ ಇಪ್ಪತ್ನಾಲ್ಕು ಎರಡು ಸಾವಿರದ ಹದಿನಾಲ್ಕು ರಂದು ಮಹಾಸನ್ನಿಧಾನಂಗಳ ಅಮೃತ ಹಸ್ತದಿಂದ ನೂತನ ಶಂಕರಮಠದ ಭೂಮಿಪೂಜೆ ಮತ್ತು ಶಿಲಾನ್ಯಾಸವು ನೆರವೇರಿಸಲ್ಪಟ್ಟಿರುತ್ತದೆ. ಅದೇ ರೀತಿ ಸನ್ನಿಧಾನಂಗಳವರು ಎರಡು ಸಾವಿರದ ಹದಿನೆಂಟರ ವಿಜಯಯಾತ್ರೆಯಲ್ಲಿ ಗಂಗಾವತಿಗೆ ಆಗಮಿಸಿ ದೇವಸ್ಥಾನ, ಗುರುಭವನ, ಆರ್ಚಕರ ನಿವಾಸ ಮತ್ತು ಭಾರತೀ ತೀರ್ಥ ಕೃಪಾ ಕಲ್ಯಾಣ ಮಂಟಪ ನಿರ್ಮಾಣಗೊಂಡಿದ್ದು, ಶ್ರೀ ಶಕ್ತಿಗಣಪತಿ, ಶ್ರೀ ಶಾರದಾಂಬ, ಶ್ರೀ ಚಂದ್ರಮೌಳೀಶ್ವರ ಸಹಿತ ಶ್ರೀ ಶಂಕರಾಚಾರ್ಯರ ಮೂರ್ತಿ ಪ್ರತಿಷ್ಠಾಪನಾ ಮತ್ತು ಕುಂಭಾಭಿಷೇಕ ಮಹೋತ್ಸವವನ್ನು ಜಗದ್ಗುರು ಮಹಾಸ್ವಾಮಿಗಳವರ ತತ್ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಸನ್ನಿಧಾನಂಗಳವರ ಅಮೃತ ಹಸ್ತದಿಂದ ನೆರವೇರಿಸಲ್ಪಟ್ಟಿದ್ದು ಸರ್ವವಿಧಿತ. ಪ್ರಸ್ತುತ ಜಗದ್ಗುರು ಶ್ರೀ ಶ್ರೀ ಸನ್ನಿಧಾನಂಗಳವರು ಲೋಕಕಲ್ಯಾಣಕ್ಕಾಗಿ ತಮ್ಮ ವಿಜಯಯಾತ್ರೆಯನ್ನು ಪ್ರಾರಂಭಿಸಿದ್ದು, ಗಂಗಾವತಿಯ ಸಮಸ್ತ ಆಸ್ತಿಕ ಮಹಾಜನತೆಯನ್ನು ತಮ್ಮ ಪರಮಾನುಗ್ರಹದಿಂದ ಆಶೀರ್ವದಿಸಲು ದಿನಾಂಕ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು ರಂದು ನಗರಕ್ಕೆ ಆಗಮಿಸುತ್ತಿದ್ದಾರೆ.
ಆಸ್ತಿಕ ಭಕ್ತ ಮಹಾಜನಗಳು ಈ ಕಾರ್ಯಕ್ರಮದಲ್ಲಿ ತನು ಮನ ಧನಗಳಿಂದ ಭಾಗವಹಿಸಿ ಶ್ರೀ ಶಾರದಾ ಪರಮೇಶ್ವರಿಯ ಹಾಗೂ ಉಭಯ ಜಗದ್ಗುರುಗಳವರ ಪರಮಾನುಗ್ರಹಕ್ಕೆ ಪಾತ್ರರಾಗಿ ಶ್ರೇಯೋಭಾಜನರಾಗುವಂತೆ ವಿನಂತಿಸುತ್ತೇವೆ. ನಾರಾಯಣರಾವ್ ಗೌ, ಶಾಖಾ ವ್ಯವಸ್ಥಾಪಕರು, ಶ್ರೀ ಶೃಂಗೇರಿ ಶಂಕರಮಠ ಶಾಖೆ, ಗಂಗಾವತಿ. ಗುರು ಸೇವಾನಿರತ ಶ್ರೀ ಪಿ ಎ ಮುರಳಿ, ಆಡಳಿತಾಧಿಕಾರಿಗಳು ಮತ್ತು ಸಿಐಒ, ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠ, ಶೃಂಗೇರಿ. ಅಧ್ಯಕ್ಷರು ಹಾಗೂ ವಿಶ್ವಸ್ಥ ಮಂಡಳಿ, ಜಗದ್ಗುರು ಶ್ರೀ ಶಂಕರಾಚಾರ್ಯ ಸೇವಾ ಟ್ರಸ್ಟ್, ಗಂಗಾವತಿ. ಶ್ರೀ ಶಾರದಾ ಶಂಕರ ಭಕ್ತ ಮಂಡಳಿ ಹಾಗೂ ಸಮಸ್ತ ವಿಪ್ರ ಸಮಾಜ, ಗಂಗಾವತಿ.